ಕಳೆದ 2 ವಾರಗಳಿಂದ, 8-10 ದಿನಗಳಿಂದ ನಮ್ಮ ಹಾಲಪ್ಪನವರ ಒಂದು ನೇತೃತ್ವದಲ್ಲಿ ಇಷ್ಟು ದೊಡ್ಡ ಒಂದು ಸಮಾವೇಶ ಮಾಡಲಿಕ್ಕೆ ಹಗಲಿರುಳು ಶ್ರಮ ಪಡ್ತಿರೋಂಥ ಈ ಸಂದರ್ಭದಲ್ಲಿ ನಾನೊಬ್ಬ ಯಡಿಯೂರಪ್ಪನವರ ಮಗನಾಗಿ, ಸಂಸತ್ ಸದಸ್ಯನಾಗಿ ನಮ್ಮ ನಾಯಕರು ಶ್ರಮ ಪಡ್ತಿರೋದನ್ನು ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಾಗ ಈ ವ್ಯವಸ್ಥೆಗಳನ್ನು ನೋಡಿ ನ ಭೂತೋ ನ ಭವಿಷ್ಯತೆ ಅಂತ ನಾವೇನು ಹೇಳ್ತೀವಿ, ಹಿಂದೂ ಆಗಿಲ್ಲ ಮುಂದೂ ಕೂಡ ಆಗಲ್ಲ. ಆ ರೀತಿಯಂಥ ಒಂದು ವಿಶೇಷವಾದಂಥ ಒಂದು ಈ ಒಂದು ಶಕ್ತಿ ಸಾಗರ ಸಂಗಮ ಇದರ ನೇತೃತ್ವವನ್ನು ವಹಿಸ್ಕೊಂಡಂಥ ನಮ್ಮ ಹಾಲಪ್ಪನವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಯನ್ನು ಮೊದಲಾಗಿ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಹಾಲಪ್ಪನವರು ಇದ್ದಕ್ಕಿದ್ದಂಗೆ ಒಂದು 2-3 ವಾರ ಕೆಳಗೆ ಬೆಂಗಳೂರಿಂದ ಫೋನ್ ಮಾಡಿದ್ರು. ಗೌರವಾನ್ವಿತ ಯಡಿಯೂರಪ್ಪನವರು ಅವರ ಒಂದು ರಾಜಕೀಯ ಜೀವನದಲ್ಲಿ ಕೇವಲ ಭಾಷಣಕ್ಕಷ್ಟೇ ಸರ್ವರಿಗೂ ಸಮಪಾಳು ಸಮಬಾಳು ಅಂತೇಳಿ ಭಾಷಣವನ್ನು ಮಾಡಲಿಲ್ಲ. ಅವರ ಅಧಿಕಾರ ಅವಧಿಯಲ್ಲಿ ಇವೆಲ್ಲದೂ ಕೂಡ ಅಳವಡಿಸ್ಕೊಂಡಿದ್ದಾರೆ. ಮತ್ತು ನಮ್ಮೆಲ್ಲರ ಒಂದು ಕರ್ತವ್ಯ ಇದೆ. ಈ ಸಂದರ್ಭದಲ್ಲಿ ಈ ರೀತಿ ಚಿಂತನೆಯನ್ನು ಮಾಡ್ತಾ ಇದ್ದೀವಿ ನಾವು, ಸುನೀಲ್ ಅವರು, ನಮ್ಮ ಗೌರವಾನ್ವಿತ ವಿರೋಧ ಪಕ್ಷದ ನಾಯಕರು ವಿಧಾನ ಪರಿಷತ್ತಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ಸನ್ಮಾನಿತ ಮಲ್ಕಾಪುರಿ ಅವರು, ಮಾಲಿಕಯ್ಯ ಗುತ್ತೇದಾರ್ ಅವರು, ಈ ಥರ ಸೇರಿದ್ದೀವಿ ಅಂತೇಳಿ ಫೋನ್ ಮಾಡಿದ್ರು. ಇಲ್ಲ, ತುಂಬ ಸಂತೋಷ ಸರ್, ನಮ್ಮ ಜೀವನದಲ್ಲೂ ಕೂಡ ಒಂದು ಯಡಿಯೂರಪ್ಪನವರ ಒಂದು ಕುಟುಂಬದ ಒಬ್ಬ ಮಗನಾಗಿ ಯಾವುದೋ ಒಂದು ಪೂರ್ವ ಜನ್ಮದ ಒಂದು ಪುಣ್ಯದ ಫಲ ಇದು. ಜನರ ಒಂದು ಆಶೀರ್ವಾದದಿಂದ ಎಲ್ಲ ಜನರ ಒಂದು ಸೇವೆ ಸಲ್ಲಿಸೋ ಒಂದು ಅವಕಾಶ, ಒಂದು ಮುಖ್ಯಮಂತ್ರಿಗಳಾಗಿ ಒಂದು ಅವಕಾಶ ಸಿಕ್ಕಿತ್ತು. ಸೊ ಈ ಥರ ಈ ಒಂದು ಕಾರ್ಯಕ್ರಮ ಮಾಡ್ತಿರೋದು ಕೂಡ ಅತ್ಯಂತ ಸಂತೋಷ ಅಂತೇಳಿ ಆ ಸಂದರ್ಭದಲ್ಲಿ ನಾನು ಮಾತಾಡಿದ್ದೆ. ಹಾಗೆ ಇವತ್ತು ಎಲ್ಲರ ಒಂದು ಸಹಕಾರದಿಂದ ಸನ್ಮಾನಿಸುತ್ತಾ ನಮ್ಮ ಹಾಲಪ್ಪನವರ ಒಂದು ನೇತೃತ್ವದಲ್ಲಿ ಶಕ್ತಿ ಸಾಗರ ಸಂಗಮ ಈಡಿಗ, ಬಿಲ್ಲವ, ನಾಮದಾರಿ ಮತ್ತು ದೀವರು 26 ಪಂಗಡಗಳೆಲ್ಲ ಒಟ್ಟಾಗಿ ಸೇರಿ ಈ ಒಂದು ಪವಿತ್ರವಾದಂಥ ಒಂದು ಕಾರ್ಯಕ್ರಮ ಒಬ್ಬ ಜಾತ್ಯತೀತ ನಾಯಕರಂತ ನಿಕಟಪೂರ್ವ ಮುಖ್ಯಮಂತ್ರಿ ಯಡಿಯೂರಪ್ಪ ಸಾಹೇಬರಿಗೆ ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಡೀ ಈ ಒಂದು ಶ್ರಮ ಪಡ್ತಿರುವಂಥ ಸಮಾಜದ ಎಲ್ಲ ಮುಖಂಡರುಗಳಿಗೆ ನಾನು ಹೃತ್ಪೂರ್ವಕವಾಗಿ ತಮ್ಮ ಮುಖಾಂತರ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ನಾನು ಇಲ್ಲಿ ಸಾಗರಕ್ಕೆ ಬಂದಿದ್ದೀನಿ. ಈಗಾಗಲೇ ತಮಗೆ ಗೊತ್ತಿದೆ, ಗೌರವಾನ್ವಿತ ನಮ್ಮ ಸಮಾಜದ ಗುರುಗಳಾದಂಥ ಬ್ರಹ್ಮಾನಂದ ಸ್ವಾಮೀಜಿಗಳು, ಗೌರಿಗದ್ದೆ ಮಠದ ಶ್ರೀಗಳಂಥ ವಿನಯ್ ಗುರೂಜಿಯವರು, ಗರ್ತಿಕೆರೆಯ ಶ್ರೀಗಳಂಥ ರೇಣುಕಾನಂದ ಸ್ವಾಮೀಜಿಯವರು, ಚಿತ್ತಾಪುರದ ಪ್ರಣವಾನಂದ ಸ್ವಾಮೀಜಿಗಳು, ಸೋಲೂರಿನ ವಿಖ್ಯಾತಾನಂದ ಮಹಾಸ್ವಾಮೀಜಿಗಳು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹೊಸನಗರದ ಯೋಗೇಂದ್ರ ಅವಧೂತ ಶ್ರೀಗಳು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಿಪ್ಪಾಣಿಯಿಂದ ಅರುಣಾನಂದ ತೀರ್ಥ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಹಾಲಪ್ಪನವರ ಒಂದು ನೇತೃತ್ವದಲ್ಲಿ ನಮ್ಮ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಂತ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ನಮ್ಮ ವಿಧಾನಸಭೆಯ ಉಪನಾಯಕರಂತ ಸುನೀಲ್ ಅವರು, ಕಾರ್ಕಳದ ಶಾಸಕರು, ಗೌರವಾನ್ವಿತ ಕುಮಾರ್ ಬಂಗಾರಪ್ಪನವರು, ಮಾಲಿಕೆ ಗುತ್ತೇದಾರ್ ಅವರು, ಸ್ವಾಮಿರಾಯರು, ಈ ರೀತಿ ಸಮಾಜದ ಅನೇಕ ಹಿರಿಯರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೊತೀನಿ, ಒಂದು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ, ಅದರಲ್ಲೂ ವಿಶೇಷವಾಗಿ ಸಾಗರದಲ್ಲಿ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಸಮಾಜದ ಬಂಧುಗಳು ತಾವೆಲ್ಲರೂ ಕೂಡ ಬರಬೇಕು, ಈ ಕಾರ್ಯಕ್ರಮಕ್ಕೆ ಹಾರೈಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೇನೆ. ತುಂಬ ಅಚ್ಚುಕಟ್ಟಾದಂಥ ಒಂದು ವ್ಯವಸ್ಥೆಯನ್ನು, ಒಂದು ರಾಜಕೀಯ ಬಣ್ಣ ಯಾವುದೂ ಕೂಡ ಇಲ್ಲದೆ ಸ್ವಚ್ಛವಾದಂಥ ಒಂದು ಮನಸ್ಸಿನಿಂದ, ಯಾಕೆಂದರೆ ಕಾವಿದಾರಿಗಳು ಗುರುಗಳ ಒಂದು ಸಾನ್ನಿಧ್ಯ ಇರುವಂಥ ಒಂದು ಈ ವೇದಿಕೆಯನ್ನು ಸಂಪೂರ್ಣವಾಗಿ ಸನ್ಮಾನ್ಯ ಶ್ರೀಯುತ ಯಡಿಯೂರಪ್ಪನವರ ಒಂದು ರಾಜಕೀಯ ಜೀವನದ ಒಂದು ಹೆಜ್ಜೆಗಳು, ಅವರು ಮಾಡಿದಂಥ ಹಿಂದುಳಿದ ವರ್ಗಕ್ಕೆ ಮಾಡಿದಂಥ ಕೆಲಸ ಕಾರ್ಯಗಳನ್ನು ನೆನಪಿಸ್ಕೊಳ್ಳುವಂಥ ಮುಖಾಂತರ ಅವರಿಗೆ ಗುರುಗಳ ಒಂದು ಆಶೀರ್ವಾದದಿಂದ ಕೃತಜ್ಞತೆಯನ್ನು ಸಲ್ಲಿಸುವಂಥ ಒಂದು ಸೀಮಿತವಾದಂಥ ಒಂದು ಇದು ಕಾರ್ಯಕ್ರಮವನ್ನು ಕಣ್ಮುಂದಿಟ್ಕೊಂಡು ನಮ್ಮ ಹಾಲಪ್ಪನವರ ನೇತೃತ್ವದಲ್ಲಿ ಆಗ್ತಾ ಇದೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಇಡೀ ನಮ್ಮ ಜಿಲ್ಲೆ ಮತ್ತು ಅಕ್ಕಪಕ್ಕದ ಕೆಲವು ತಾಲೂಕುಗಳಿಂದ ಬಂದು ನೋಡಲಿ ಅಂತೇಳಿ ಅವರು ಕೂಡ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಸೊ ವಿಶ್ವಾಸ ಇದೆ, ನಾಳೆ ಕಮ್ಮಿ ಅಂದರೂ ಕೂಡ 50-60 ಸಾವಿರಕ್ಕಿಂತ ಹೆಚ್ಚಿನ ಒಂದು ಜನಸಂದಣಿ. ಯಾಕೆಂದರೆ ಇಲ್ಲಿ ಮಾಡಿದಂಥ ವ್ಯವಸ್ಥೆಗಳನ್ನು ನೋಡಿದ್ರೆ ಈಗಾಗಲೇ 30-35 ಸಾವಿರ ಚೇರ್ಗಳನ್ನು ಹಾಕಿದ್ದಾರೆ, ಇನ್ನೂ ಹಾಕ್ತಾ ಇದ್ದಾರೆ. ಸಾಕು ಅಂತೇಳಿ ನಾನು ಕೂಡ ನೋಡ್ಕೊಂಡು ಮಾಡೋಕ್ಕೆ ಬರುತ್ತೆ ಅಂತ ಹೇಳಿದ್ದೀನಿ. ಅಂದರೆ ಇಷ್ಟು ದೊಡ್ಡ ರೀತಿಯಂಥ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಇವತ್ತು ರಾತ್ರಿಯಿಂದನೇ ಈ ಜಾತ್ರೆ, ನಮ್ಮ ಹಾಲಪ್ಪನವ್ರ ಜಾತ್ರೆ, ನಮ್ಮ ಶಕ್ತಿ ಸಾಗರ ಸಂಗಮ ಜಾತ್ರೆ, ಯಡಿಯೂರಪ್ಪನವರ ಜಾತ್ರೆ ಇವತ್ತು ಸಂಜೆಯಿಂದ ಶುರು ಆಗುತ್ತೆ ಅಂತ ಅನಿಸುತ್ತೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ನಾಳೆ ಬೆಳಗ್ಗೆ ತಿಂಡಿಯ ಮುಖಾಂತರ ಮಧ್ಯಾಹ್ನ ಊಟ ಮುಗಿಯೋರು ಕೂಡ ಇವತ್ತು ಈ ಒಂದು ವ್ಯವಸ್ಥೆ ಆಗ್ತಾ ಇದೆ. ಹಾಗಾಗಿ ವಿಶೇಷವಾಗಿ ನಮ್ಮ ಸಾಗರದ, ನಮ್ಮ ಜಿಲ್ಲೆಯ ಎಲ್ಲ ಈಡಿಗ, ಬಿಲ್ಲವ, ಇತರ ಸಮಾಜದ ಬಂಧುಗಳು ಹಗಲು ರಾತ್ರಿ ಇಲ್ಲಿ ವೇದಿಕೆಲುವಂಥ ನಮ್ಮ ಸಮಾಜ ಮುಖಂಡರುಗಳು ಇಲ್ಲಿದ್ದಾರೆ. ನಮ್ಮ ಜಿಲ್ಲಾ ಪಂಚಾಯತಿಯ ರತ್ನಾಕರ್ ಇರ್ಬೋದು, ನಮ್ಮ ರಾಜಶೇಖರ್ ಗಾಳಿಪುರ್ ಇರ್ಬೋದು, ನಮ್ಮ ಸುರೇಶ್ ಸ್ವಾಮಿರವ್ರು ಇರ್ಬೋದು, ಡಾಕ್ಟರ್ ನಂದಿನಿ ಅವರು ಇರ್ಬೋದು, ವಿಶೇಷವಾಗಿ ನಮ್ಮ ಅರುಣ್ ಕುಗ್ವೆ ಅವರು, ಯುವ ಮೋರ್ಚಾದ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ನಮ್ಮ ದೇವೇಂದ್ರಪ್ಪನವರು, ಈ ರೀತಿ ಒಟ್ಟು ಎಲ್ಲ ರೀತಿಯಂಥ ಎಲ್ಲರ ಸಹಕಾರವನ್ನು ಪಡೆದುಕೊಂಡು ನಾಳೆ ಕಾರ್ಯಕ್ರಮ ಯಶಸ್ವಿ ಆಗ್ತಿದೆ. ತಾವು ಕೂಡ ಬರಬೇಕು. ನಾಳೆ ಕಾರ್ಯಕ್ರಮವನ್ನು ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ತೋರಿಸುವಂಥ ಕೆಲಸವನ್ನು ಕೂಡ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತೇನೆ.